ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಪಿ ಡಿ ಒ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಚ್ ಕೆ ವೃಂದದ್ದು ಇವತ್ತು ಎಕ್ಸಾಮ್ ಇದ್ದು, ನಿನ್ನೆ ತಾನೇ ಕಡ್ಡಾಯ ಕನ್ನಡ ಎಕ್ಸಾಮನ್ನು ಯಶಸ್ವಿಯಾಗಿ ಕೆ ಪಿ ಎಸ್ ಸಿ ಅವರು ನಿಭಾಯಿಸಿದರು. ಅದೇ ರೀತಿ ಒಂದು ಮುಖ್ಯ ಪರೀಕ್ಷೆಗಳು, ಎರಡು ಮುಖ್ಯ ಪರೀಕ್ಷೆಗಳು ಇದ್ದು, ಒಂದು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದ ಕ್ವಶನ್ ಇದ್ದರೆ, ಕ್ವಶನ್ ಪೇಪರ್ ಇದ್ದರೆ, ಇನ್ನೊಂದು ಕಮ್ಯುನಿಕೇಷನ್ಗೆ ಸಂಬಂಧಿಸಿದ ಎಕ್ಸಾಮ್ಗಳು ಇದ್ದು. ಸ್ನೇಹಿತರೆ, ಈ ಎಕ್ಸಾಮ್ಗೆ ಸಂಬಂಧಿಸಿದಂತೆ ಇಂದು ಏನು ಎಕ್ಸಾಮ್ ಇದ್ದವಲ್ಲ, ಎಕ್ಸಾಮ್ ಸೆಂಟರ್ನಲ್ಲಿ ರಾಯಚೂರಿನ ಸಿಂಧನೂರಿನಲ್ಲಿ ಇವತ್ತು ಎಕ್ಸಾಮ್ ಕೂಡ ನಡೆದಿತ್ತು. ಆ ಎಕ್ಸಾಮ್ ಸೆಂಟರ್ನಲ್ಲಿ ಒಂದು ರೂಮಿಗೆ ಒಟ್ಟು ಒಂದು ರೂಮಲ್ಲಿ ಇಪ್ಪತ್ನಾಲ್ಕು ಅಭ್ಯರ್ಥಿಗಳು ಇರ್ತಿದ್ರು. ಅಂದರೆ ಇಪ್ಪತ್ನಾಲ್ಕು ಕ್ವಶನ್ ಪೇಪರ್ಗಳು ಬರಬೇಕಾಗಿತ್ತು. ಆದರೆ ಅಲ್ಲಿ ಕ್ವಶನ್ ಪೇಪರು ಕೇವಲ ಹನ್ನೆರಡು ಕ್ವಶನ್ ಪೇಪರ್ಗಳು ಬಂದು ಸಾಕಷ್ಟು ಅಭ್ಯರ್ಥಿಗಳಲ್ಲಿ ಗೊಂದಲ ಉಂಟು ಮಾಡಿದೆ. ಅದಕ್ಕಾಗಿ ಸಾಕಷ್ಟು ಅಭ್ಯರ್ಥಿಗಳು ಏನು ಮಾಡಿದಾರಪ್ಪ ಅಂದರೆ, ಈಗ ಸಾಕಷ್ಟು ರೀತಿಯಲ್ಲಿ ಈಗ ಪ್ರತಿಭಟನೆ ಕೂಡ ನಡೀತಿದೆ. ಸಾಕಷ್ಟು ಅಭ್ಯರ್ಥಿಗಳು, ಯಾಕಂದ್ರೆ ಹನ್ನೆರಡು ಕ್ವಶನ್ ಪೇಪರ್, ಒಂದಲ್ಲ ಎರಡಲ್ಲ ಹನ್ನೆರಡು ಕ್ವಶನ್ ಪೇಪರು ಆ ಸೆಂಟರ್ಗೆ ಎಲ್ಲಿರೋ ಒಂದು ರೂಮಿಗೆ ಬಂದಿದ್ದಿಲ್ಲ. ಹಾಗಿದ್ದರೆ ಆ ಹನ್ನೆರಡು ಅಭ್ಯರ್ಥಿಗಳು ಏನು ಮಾಡಬೇಕು? ಆ ಹನ್ನೆರಡು ಕ್ವಶನ್ ಪೇಪರ್ಗಳು ಎಲ್ಲಿ ಹೋದವು? ಜಿಲ್ಲಾ ಆಡಳಿತದಿಂದಲೇ ಏನಾದರೂ ಮಿಸ್ಟೇಕ್ ನಡೆದಿದೆ ಅಥವಾ ಕ್ವಶನ್ ಪೇಪರ್ ಲೀಕ್ ಆಯ್ತಂತ ಇನ್ನೂ ಆದ ಸ್ಪಷ್ಟವಾದ ಮಾಹಿತಿ ಬಂದಿಲ್ಲ. ಆದರೆ ಅಲ್ಲಿ ಹನ್ನೆರಡು ಕ್ವಶನ್ ಪೇಪರ್ಗಳು ಮಾತ್ರ ಆ ಕೊನೆಗೆ ಬಂದಿರಲ್ಲ. ಅಂದ್ರೆ ಒಂದು ಎಕ್ಸಾಮ್ ಹಾಲ್ ಏನಿತ್ತಲ್ಲ, ಅಲ್ಲಿ ಇಪ್ಪತ್ನಾಲ್ಕು ಅಭ್ಯರ್ಥಿಗಳು ಹೊಂದಿದ ಅಭ್ಯರ್ಥಿಗಳಲ್ಲಿ ಅಲ್ಲಿ ಕೇವಲ ಹನ್ನೆರಡು ಕ್ವಶನ್ ಪೇಪರ್ ಒಂದು, ಉಳಿದ ಹನ್ನೆರಡು ಕ್ವಶನ್ ಪೇಪರ್ ಏನಾದವು ಅಂತ ಇನ್ನೂ ಕೂಡ ಇನ್ನೂವರೆಗೂ ಕೂಡ ಯಾವುದೇ ರೀತಿಯ ಮಾಹಿತಿ ಬಂದಿಲ್ಲ. ಕೆ ಪಿ ಎಸ್ ಸಿದವರೇನು ಹನ್ನೆರಡು ಮಿಸ್ ಆಗಿ ಹನ್ನೆರಡು ಕ್ವಶನ್ ಪೇಪರ್ ಕಳಿಸಿದ್ರ ಅಥವಾ ಅಲ್ಲಿತ್ರ ಕೆ ಪಿ ಎಸ್ ಸಿ ಬೋರ್ಡಿಂದ ಇಪ್ಪತ್ನಾಲ್ಕು ಕ್ವಶನ್ ಪೇಪರ್ಗಳು ಬಂದಿದ್ದು, ತದನಂತರ ಇಲ್ಲಿ ಜಿಲ್ಲಾ ಆಡಳಿತದಿಂದ ಏನಾದರೂ ಕ್ವಶನ್ ಪೇಪರ್ ಲೀಕ್ ಆಯ್ತಾ ಅಂತ ಸ್ಪಷ್ಟವಾದ ಮಾಹಿತಿ ಇಲ್ಲ. ಆದರೆ ಎಲ್ಲ ಅಭ್ಯರ್ಥಿಗಳು ಏನಿದ್ದಾರಲ್ಲ, ಈಗ ಈ ಎಕ್ಸಾಮನ್ನು ಬರೋಬ್ಬರಿ ಒಂದು ಲಕ್ಷದ ಅಭ್ಯರ್ಥಿಗಳು ಎಕ್ಸಾಮನ್ನು ಅಟೆಂಡ್ ಮಾಡ್ತಿದ್ದರು. ಸಾಕಷ್ಟು ಈಗ ಸಿಂಧನೂರಿನಲ್ಲಿರುವ ಅಭ್ಯರ್ಥಿಗಳು ಎಕ್ಸಾಮ್ ಸೆಂಟರಲ್ಲಿ ಏನಿದೆ, ಸಿಂಧನೂರದ ಎಕ್ಸಾಮ್ ಸೆಂಟರ್ ಇದೆಯಲ್ಲ, ಅಲ್ಲಿ ಸಾಕಷ್ಟು ಅಭ್ಯರ್ಥಿಗಳು ಈ ಎಕ್ಸಾಮನ್ನು ತ್ಯಜಿಸಿ ಈಗ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇಡೀ ಎಕ್ಸಾಮ್ ಬಂದು ರೀ ಎಕ್ಸಾಮ್ ಆಗ್ಬೇಕಂತೇಳಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈ ಹಿಂದೆ ಕೂಡ ಕೆ ಎಸ್ ಎಕ್ಸಾಮ್ಗೆ ಸಂಬಂಧಿಸಿದಂತೆ ಏನು ಎಕ್ಸಾಮ್ ಕ್ವಶನ್ ಪೇಪರಲ್ಲಿ ಕನ್ನಡ ಭಾಷಾಂತರದಲ್ಲಿ ಸಾಕಷ್ಟು ಗೊಂದಲ ಆಗಿ ಇದಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ರೀತಿಯಲ್ಲಿ ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘದಿಂದ ಕಾಂತಕುಮಾರ್ ಸರ್ ಅಧ್ಯಕ್ಷತೆಯಲ್ಲಿ ಹೋರಾಟ ಮಾಡಿಸಿ ಅದನ್ನು ರೀ ಎಕ್ಸಾಮ್ ಕೂಡ ಮಾಡಿತ್ತು. ಅದೇ ತಪ್ಪನ್ನು ಮತ್ತೆ ಕೆ ಪಿ ಎಸ್ ಸಿಯವರು ಪುನಃ ಮಾಡಿದ್ದಾರೆ. ಈಗ ಆಲ್ರೆಡಿ ರೀ ಎಕ್ಸಾಮ್ ಆಗಿತ್ತು ಅದು ಕೆ ಎಸ್ಗೆ. ಅದೇ ರೀತಿ ಇದನ್ನು ಕೂಡ ರೀ ಎಕ್ಸಾಮ್ ಮಾಡುವ ಸ್ಥಿತಿಗೆ ಬಂದು ತಲುಪಿದೆ. ಈ ಕೆ ಪಿ ಎಸ್ ಸಿಗೆ ಇನ್ನೂವರೆಗೂ ಕೂಡ ಬುದ್ಧಿ ಬರ್ತಾ ಇಲ್ಲ. ಯಾಕಂದ್ರೆ ಪುನಃ ಪುನಃ ಇದು ನಮ್ಮ ಕರ್ನಾಟಕದಲ್ಲಿ ಪರಿಷ್ಠಿತ ಬೋರ್ಡ್ ಇದಾಗಿರ್ತದೆ. ಕೆ ಎಗಿಂತ ದೊಡ್ಡ ಬೋರ್ಡ್ ಅಂತಲೇ ಹೇಳ್ಬೋದು. ಈ ಕ್ವಶನ್ ಪೇಪರ್ ಈ ರೀತಿ ಮಾಡದೆ ಸಿಲ್ಲಿ ಸಿಲ್ಲಿ ತಪ್ಪುಗಳನ್ನು ಕೂಡ ಈಗ ದೊಡ್ಡದಾಗಿ ಮಾಡೋದಂಥ ಪ್ರಸಂಗ ಬಂದಿದೆ. ಯಾಕಂದ್ರೆ ಪರಿಷ್ಠಿತ ಬೋರ್ಡ್ನಿಂದಲೇ ತಪ್ಪಾಗೈತೆ. ನಮಗೆ ಕೆ ಎಸ್ ಪಿದವರು ಇನ್ನು ಸರಿಯಾದ ರೀತಿಯಲ್ಲಿ ಎಕ್ಸಾಮ್ ನಡೆಸಿದ್ರು ಕೂಡ ಈ ಕೆ ಪಿ ಎಸ್ ಸಿದವರು ಕೂಡ ಸರಿಯಾಗಿ ಎಕ್ಸಾಮನ್ನು ನಡೆಸ್ತಾ ಇಲ್ಲ. ಆ ರೀತಿಯಾಗಿ ಎಕ್ಸಾಮ್ಗಳು ನಮ್ಮ ಸೆಂಟರ್ಗಳು ಕೂಡ ನಡೀತಾ ಇದೆ. ಯಾಕಂದ್ರೆ ಒಂದಲ್ಲ ಎರಡಲ್ಲ ಹನ್ನೆರಡು ಕ್ವಶನ್ ಪೇಪರ್ ಎಲ್ಲಿ ಹೋದವು ಅಂತ ಕೂಡ ಇದುವರೆಗೂ ಕೂಡ ಮಾಹಿತಿ ಸಿಕ್ಕಿಲ್ಲ. ಹಾಗಿದ್ದರೆ ಸ್ನೇಹಿತರೆ, ಆ ಹನ್ನೆರಡು ಕ್ವಶನ್ ಪೇಪರ್ ಏನು ಆ ಅಭ್ಯರ್ಥಿಗಳು ಬರೀತಿಲ್ಲ, ಹನ್ನೆರಡು ಅಭ್ಯರ್ಥಿಗಳು ಕೆ ಪಿ ಎಸ್ ಸಿದವರಿಗೆ ಸಂಬಂಧನೇ ಇಲ್ಲ ಅಂತ ಅನ್ಸಾಕತ್ತದ.
ಏನು ಈ ರೀತಿ ಕ್ವಶನ್ ಪೇಪರ್ಗಳನ್ನು ಲೋಪ ಮಾಡಾಕತ್ತಾರಂದ್ರೆ ಇದು ಏನೋ ಕ್ವಶನ್ ಪೇಪರ್ ಲೀಕ್ ಆಗಿದ್ದ ಸಾಧ್ಯತೆಯೂ ಕೂಡ ಇರ್ತದೆ. ಸ್ನೇಹಿತರೆ, ಇದು ಬಂದು ಸಾಕಷ್ಟು ಅಭ್ಯರ್ಥಿಗಳು ಎಕ್ಸಾಮ್ ಕೂಡ ಅಟೆಂಡ್ ಆಗಿಲ್ಲ, ಎರಡನೇ ಎಕ್ಸಾಮ್ ಏನಿದೆ ಅಲ್ಲ ಅದನ್ನೀಗ. ಸ್ನೇಹಿತರೆ, ಇನ್ನೇನು ಇದಕ್ಕೆ ರೀ ಎಕ್ಸಾಮ್ ಆಗುವ ಸಾಧ್ಯತೆ ಕೂಡ ಇರ್ತದೆ. ಸ್ನೇಹಿತರೆ ಸ್ನೇಹಿತರೆ ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಅಪ್ಡೇಟ್ ಬಂದರೆ ನಮ್ಮ ಟೆಲಿಗ್ರಾಮ್ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ವಿಡಿಯೋ ಬರ್ತದೆ. ಸ್ನೇಹ ಆದಷ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ವಿ. ಏನೇ ಅಪ್ಡೇಟ್ ಬಂದರೂ ಕೂಡ ತಿಳಿಸ್ತೀವಿ ಅಂತ ಹೇಳ್ತಾ ಧನ್ಯವಾದಗಳು. ಮತ್ತೆ ಮುಂದೆ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.